ಸ್ನೇಹಿತರೆ ನೋಡ್ರಿ, ಇದು ಎ ಒನ್ ಅಂತ, ಎ ಒನ್ ಐದು ಬಾಕ್ಸ್ ಬಂದಿದೆ. ಏನು ಎಲ್ರಿಗೂ ಏನಾಗಿದೆ, ಕನ್ಫ್ಯೂಸ್ ಆಗ್ತಾ ಇದೆ, ಏನು ಸೈಜ್ ಬರುತ್ತೆ ಸರ್, ಸೈಜ್ ಹಾಕಿ ಸೈಜ್ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಇವತ್ತೊಂದು ವೀಡಿಯೋ ಏನು ಮಾಡ್ತಾಯಿದ್ದೀನಿ, ಸೈಜು ಕೌಂಟ್ ಮಾಡಿಸ್ತೀನಿ. ಎ ಒನ್ ಅಂದರೆ ಎರಡು ಕ್ವಾಲಿಟಿ ಮಾಡ್ತಾರೆ. ಒಂದು ಸಿಟಿ ಮಾರ್ಕೆಟಲ್ಲಿ ಎ ಒನ್ನು ಇಪ್ಪತ್ತೆಂಟರಿಂದ ಮೂವತ್ತು ಪೀಸ್ ಮಾಡ್ತಾರೆ. ಆಮೇಲೆ ಚೆನ್ನೈ ಪ್ಯಾಕಿಂಗು ಮೂವತ್ತೆಂಟರಿಂದ ನಲವತ್ತು ಎ ಒನ್ ಮಾಡ್ತಾರೆ. ಕೆಲವ್ರು ನಲವತ್ತೆರಡು ಮಾಡ್ತಾರೆ, ಕೆಲವ್ರು ನಲವತ್ತೈದು ಮಾಡ್ತಾರೆ. ಹಾಗೆ ಪ್ರತಿಯೊಂದು ಈ ಕಾಟನ್ ಬಾಕ್ಸು ಏನು ನೀವು ನೋಡ್ತಾ ಇದ್ದೀರಾ, ಈ ಕಾಟನ್ ಬಾಕ್ಸು ಮೂರು ವೆರೈಟಿ ನಾಲ್ಕು ವೆರೈಟಿ ಎ ಒನ್ ಮಾಡ್ತಾರೆ. ಹಾಗಾಗಿ ನೋಡ್ರಿ, ಇವತ್ತು ಕೌಂಟ್ ಮಾಡ್ತಾರೆ ನಮ್ಮ ಹುಡುಗ, ಎಷ್ಟು ಪೀಸ್ ಇರುತ್ತೆ ಅಂತ ಇದರಲ್ಲಿ ನೋಡ್ಕೊಳ್ಳಿ. ಎ ಒನ್ನು ಲೆಕ್ಕ ಮಾ ಎ ಒನ್ ಅಪ್ಪ ಇದು, ಹಂಗೆ ಹಾಂ ಸುರಿದು ಬಿಟ್ಟು ಆಮೇಲೆ ಲೆಕ್ಕ ಮಾಡು.
ಏವನು ಹಂಗೆ.
ನೋಡ್ರಿ ಎ ಒನ್ ಯಾವ ರೀತಿ ಟಾಪ್ ಮಾಲ್ ಇದೆ ನೋಡ್ರಿ ಎ ಒನ್. ಆ ಥರ ಇವಾಗ ಕೌಂಟ್ ಮಾಡ್ತಾರೆ, ನೀವೇ ನೋಡ್ಕೊಳ್ರಿ. ಒಂದೊಂದು ಸರಿ ಐದೈದು ಹಾಕಪ್ಪ ನೋಡೋಣ.
ಎಷ್ಟು ಮುನ್ನೂರು ಬರ್ತದಾ? ಮುನ್ನೂರು ಗ್ರಾಮು.
ಹತ್ತು ಕೆ ಜಿ ಬಾಕ್ಸ್ ಇದು, ಹತ್ತು ಕೆ ಜಿ ಬಾಕ್ಸು ಇದು. ಬಾಕ್ಸ್ ಬಂದು ನಾನ್ನೂರ ಇಪ್ಪತ್ತು ಗ್ರಾಮ್ ಬರುತ್ತೆ ಇದು, ನಾನ್ನೂರ ಇಪ್ಪತ್ತು ಗ್ರಾಮ್ ಕಾಟನ್ ಬಾಕ್ಸು.
ಹದಿನೈದು,
ಹಂಗಾಗಿ ಇವಾಗ ನೋಡ್ಕೊಳ್ರಿ ನೀವು.
ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು.
ಹ್ಞೂ ಕರೆಕ್ಟಾಗಿ ನಲ್ವತ್ತು ಬಾಕ್ಸ್ ನಲ್ವತ್ತು ಪೀಸ್ ಬರುತ್ತೆ ಇದು ಎ ಒನ್ನು. ಎ ಒನ್ಗೆ ನಲ್ವತ್ತು ಪೀಸ್ ಬರುತ್ತಪ್ಪ. ಆಮೇಲೆ ಏನು ಕೆಲವರೆಲ್ಲ ಮೂವತ್ತೆಂಟು ಟೈಟ್ ಪ್ಯಾಕಿಂಗ್ ಮಾಡ್ತಾರೆ, ಇನ್ನು ಚೆನ್ನೈ ಪ್ಯಾಕಿಂಗ್ ಅವ್ರು ನಲ್ವತ್ತೈದು ಮಾಡ್ತಾರೆ, ಕೆಲವೊಂದು ಪ್ಯಾಕಿಂಗ್ ಅವರು ಐವತ್ತು ಮಾಡ್ತಾರೆ. ಪ್ರತಿಯೊಂದು ಇಲ್ಲಿ ಕೌಂಟ್ ಮೇಲೇ ಆಗೋದು. ಯಾವುದೇ ಮಾರ್ಕೆಟ್ಗೆ ಹೋದ್ರೂ ಕೌಂಟ್ ಮಾಡ್ತಾರೆ. ಫಸ್ಟ್ ಮಾಡ್ಲಿಕ್ಕೆ ಮುಂಚೆ ಕೌಂಟ್ ಮಾಡಿನೇ ಆಮೇಲೆ ಆಕ್ಷನ್ ಮಾಡ್ತಾರೆ. ನೋಡಿ, ಈ ಥರ ನೋ ಚೆಕ್ ಮಾಡ್ತಾರೆ, ಯಾವುದಾದ್ರೂ ಎಸ್ ಬಿ ಬಂದಿದೆಯಾ ನೋಡಿರಿ, ಇವೆಲ್ಲ ಯಾವುದು ಡ್ಯಾಮೇಜ್ ಬಂದಿದೆಯಾ ಆ ಥರ ಚೆಕ್ ಮಾಡ್ತಾರೆ. ಒಂದು ಕಾಯಿ ಎರಡು ಕಾಯಿ ಏನಾದರೂ ಇದರಲ್ಲಿ ಡ್ಯಾಮೇಜ್ ಬಂದಿದ್ದರೆ ಸ್ವಲ್ಪ ರೇಟ್ ನಿಮಗೆ ಐವತ್ತು ರೂಪಾಯಿ ನೂರು ರೂಪಾಯಿ ಕಮ್ಮಿ ಆಗ್ತದೆ. ಹಂಗಾಗಿ ನೋಡಿರಿ, ಈ ಥರ ಸೈಜ್ ಬರುತ್ತೆ. ನಡಿಯಪ್ಪ ಹಂಗೆ ಅದನ್ನು ಎ ಟು ಇದು ಎ ಟು ಇದೂ ಅಷ್ಟೇ. ಇನ್ನು ಎರಡು ಕಾಯಿ ಮೂರು ಕಾಯಿ ನಾಲ್ಕು ಕಾಯಿ ಒಂದು ಕೆಲವರೆಲ್ಲ ಬರೀ ಮೂರು ಕಾಯಿ ಎಕ್ಸ್ಟ್ರಾ ಮಾಡ್ತಾರೆ, ಇನ್ನು ಕೆಲವರೆಲ್ಲ ನಾಲ್ಕು ಕಾಯಿ ಹಾಕ್ತಾರೆ. ಅಂದರೆ ನಾವು ಸಿಟಿ ಮಾರ್ಕೆಟ್ಗೆ ಈ ಪ್ಯಾಕಿಂಗ್ ಮಾಡಿದ್ರೆ ಮೂವತ್ತೆರಡು ಮೂವತ್ತ್ಮೂರು ಹಾಕ್ತಾರೆ ಬೆಂಗಳೂರಿಗೆ. ಬೆಂಗಳೂರು ಸಿಟಿ ಮಾರ್ಕೆಟ್ ಏನು ಹೇಳ್ತೀರ, ಟೈಟ್ ಪ್ಯಾಕಿಂಗ್ ಇರುತ್ತೆ.
ಮೂವತ್ತೆರಡು ಕಾಯಿ, ಮೂವತ್ತ್ಮೂರು ಕಾಯಿ ಎ ಟು ಮಾಡ್ತಾರೆ. ಇದು ಎಲ್ಲ market electronic city Hoskur market ನಿಮಗೆ ನಲ್ವತ್ತ್ಮೂರು ಮಾಡ್ತಾರೆ, ನಲ್ವತ್ತೈದು ಕಾಯಿನೂ ಮಾಡ್ತಾರೆ ಇವು. ನೋಡಿರಿ, ಇವಾಗ ನಮ್ಮಲ್ಲಿ ಏನು ಬಂದಿದೆ ಇದು ಇವತ್ತಿನ ಮಾತ್ರ ಇದು. ಆಮೇಲೆ ಯಾವಾಗಲೂ ಇದೇ ಪ್ಯಾಕಿಂಗ್ ಇರಲ್ಲ, ರೈತರು ಹೆಂಗೆ ತರ್ತೀರೋ ಆ ಥರ ನಿಮಗೆ ದುಡ್ಡು ಬರುತ್ತೆ ಅಷ್ಟೇ.
ಐದು,
ಕ್ವಾಲಿಟಿ ಕ್ವಾಲಿಟಿ ಮೇಲೆ.
ಹತ್ತು,
ಕ್ವಾಲಿಟಿ ಮೇಲೆ ಸೈಜ್ ಮೇಲೇ ದಾಳಿಂಬ್ರೆ ನಡೆಯೋದು.
ಹದಿನೈದು,
ನಾನು ಯಾವಾಗಲೂ ಪ್ರತಿ ಸರಿ ಏನು ನಿಮ್ಗೆ ಹೇಳ್ತೀನಿ, ಸೈಜ್ ಬೇಕು, ಸೈಜ್ ಮಾಡಿದ್ರೆ ಕಾಸು ಅಂತಲೇ ಹೇಳ್ತೀನಿ.
ಇಪ್ಪತ್ತು, ಇಪ್ಪತ್ತೈದು,
ಕ್ವಾಲಿಟಿ ಇದ್ದರೆ ಜಾಸ್ತಿನೇ ಹೋಗುತ್ತೆ, ಜಾಸ್ತಿ.
ಕ್ವಾಲಿಟಿ ಇದ್ದರೆ ಕಾಸು ಹೋಗೇ ಹೋಗ್ತದೆ, ಹಂಗಾಗಿ ಕ್ವಾಲಿಟಿ ಬೇಕು.
ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು,
ಹ್ಞೂ ನೋಡಿರಿ ಹೆಂಗೆ ಇದು ಪ್ಯಾಕಿಂಗು, ನಾಲ್ಕು ಕಾಯಿ ಐದು ಕಾಯಿ ಡಿಫ್ರೆನ್ಸ್ ಬರಬೇಕು.
ನಲವತ್ತು ಒಂಬತ್ತು ಕಾಯಿ.
ನೋಡಿರಿ, ಇದು ಒಂಬತ್ತು ಕಾಯಿ ಡಿಫ್ರೆನ್ಸ್ ಇದೆ. ಎ ಒನ್ ನಲ್ವತ್ತು ಬಂತು ಅಂದರೆ ಇದು ನಲ್ವತ್ತ್ಮೂರು ನಲ್ವತ್ನಾಲ್ಕು ಕಾಯಿ ಬರಬೇಕು, ಇಲ್ಲ ನಲ್ವತ್ತೈದು ಕಾಯಿ, ಐದೈದು ಕಾಯಿ ಡಿಫ್ರೆನ್ಸ್ ಬರಬೇಕು. ಅದು ಬಿಟ್ಬಿಟ್ಟು ನೋಡಿರಿ, ಇದು ಒಂಬತ್ತು ಕಾಯಿ ಡಿಫ್ರೆನ್ಸ್ ಬರುತ್ತೆ. ಹೆಂಗೆ ಮಾರೋದು ಆ ಥರ ಆಗುತ್ತೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಬಾಕ್ಸು ರೈತರಿಗೆ ಏನು ಹೇಳ್ತೀರಿ, ಏನು ನೀವು ಮಾಡ್ತೀರಲ್ಲ ಪ್ಯಾಕಿಂಗ್ ಇಂಪಾರ್ಟೆಂಟ್ ಇದು. ಬರೀ ನೀವು ಎಷ್ಟು ಕಷ್ಟ ಬಿದ್ದು ಬೆಳಿತೀರೋ ಈ ಥರ ಪ್ಯಾಕಿಂಗು ಇಂಪಾರ್ಟೆಂಟು, ಕ್ವಾಲಿಟಿ ಇಂಪಾರ್ಟೆಂಟು. ನೀವು ರೇಟ್ ಮಾಡ್ಕೊಬೇಕಾದ್ರೆ ಕ್ವಾಲಿಟಿ ನಿಮ್ಗೆ ದುಡ್ಡು ಬರಬೇಕು ಅಂದರೆ ರೇಟ್ ಮಾರ್ಕೆಟಲ್ಲಿ ಎಕ್ಸ್ಟ್ರಾ ಹೋಗಬೇಕು. ಇಲ್ಲಪ್ಪ ನಮ್ಮ ಮಾಲ್ ಚೆನ್ನಾಗಿದೆ, ಫುಲ್ ಟಾಪ್ ಸೈಜ್ ಐತೆ, ರೇಟ್ ಯಾಕೆ ಕಮ್ಮಿ ಹೋಗ್ತಾ ಇದೆ ಯಾಕೆ? ನೋಡಿರಿ, ಇದೇ ರೀಸನ್ನು. ನೀವು ಮಾಡೋ ಪ್ಯಾಕಿಂಗು, ನೀವು ಮಾಡೋ ಕ್ವಾಲಿಟಿ ಮೇಲೇ ರೇಟ್ ಆಗೋದು. ಈಗ ನೋಡಿರಿ, ಬರೀ ನಲ್ವತ್ತೈದು ಕಾಯಿ ಬರಬೇಕು ಏಟುಗೆ, ಇಲ್ಲ ನಲ್ವತ್ನಾಲ್ಕು ಕಾಯಿ ಬರಬೇಕು. ಹಂಗಾಗಿ ನೋಡಿರಿ ಈ ಥರ ಡಿಫ್ರೆನ್ಸ್. ಹಂಗೆ ನಡಿಯಪ್ಪ, ಅದು ಎ ತ್ರೀ ತೋರಿಸು.
ಇದರಲ್ಲಿ ಮಿಕ್ಸಿಂಗ್ ಬೇರೆ, ಮಿಕ್ಸಿಂಗ್ ಹಾಕ್ತಾರೆ.
ನೋಡಿರಿ ಮಿಕ್ಸಿಂಗ್ ನೋಡಿ, ನೋಡಿರಿ ಇದು ಎಸ್ ಬಿನೇ, ಎಸ್ ಬಿನೂ ಹಾಕಿದ್ದಾರೆ, ಗ್ರೀನು.
ಈ ಮಿಕ್ಸಿಂಗ್ ಹಾಕಿದ್ರೆ ರೇಟ್ ಕಡಿಮೆ ಆಗುತ್ತೆ. ಇದು ಗ್ರೀನು ಮಿಕ್ಸಿಂಗ್ ಮಾಡಬೇಡ್ರಿ, ರೇಟ್ ಬರಲ್ಲ.
ನೋಡಿರಿ ನೋಡಿರಿ ಇದು ಸೈಜಿಗೆ ವ್ಯತ್ಯಾಸನೇ ಇಲ್ಲ. ಹಿಂಗೆ ಒಂದು ಬಾಕ್ಸಿಗೆ ಮೂರು ನಾಲ್ಕು ಕಾಯಿ ಬಂತು ಅಂದರೆ ನಿಮಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಕಮ್ಮಿ ಆಗೇ ಆಗುತ್ತೆ. ಹಂಗಾಗಿ ಪ್ಯಾಕಿಂಗ್ ಇಂಪಾರ್ಟೆಂಟು, ಎಲ್ಲ ಮಾರ್ಕೆಟ್ಗೂ ಅಷ್ಟೇ ಪ್ಯಾಕಿಂಗ್ ಇಂ ಭಾಳ ಇಂಪಾರ್ಟೆಂಟ್. ನೀವು ಎಷ್ಟು ಕಷ್ಟಬಿದ್ದು ಬೆಳಿತೀರೋ, ನೀವು ಆರು ತಿಂಗಳು ಕಷ್ಟ ಬಿದ್ದಿದ್ದು ಬರೀ ನೋಡಿರಿ ಇಲ್ಲಿ ಒಂದು ದಿನದಲ್ಲಿ ಒಂದು ಅರ್ಧ ಗಂಟೆಯಲ್ಲಿ ವೇಸ್ಟ್ ಆಗುತ್ತೆ. ಹಂಗಾಗಿ ಎಷ್ಟು ನೀವು ಕ್ಲೀನಾಗಿ ಪ್ಯಾಕಿಂಗ್ ಮಾಡಿಸಿ ಮಾರ್ಕೆಟ್ಗೆ ತರ್ತೀರೋ ಅಷ್ಟು ನಿಮಗೆ ಭಾಳ ಒಳ್ಳೆಯದು. ಆಮೇಲೆ ಎ ತ್ರೀ ನೋಡಿ, ಅದು ಎ ತ್ರೀ ಎ ತ್ರೀ ಅಂತ
ಅಲ್ಲಿ ಮಾಡು,
ಸ್ವಲ್ಪ ಬೆಳಕು ಬಿಟ್ರು.
ಸ್ವಲ್ಪ ಬೆಳಕನ್ನು ಬೆಳಕು ಬಿಡ್ರಿ. ಬನ್ನಿ ಸ್ವಲ್ಪ ಈ ಕಡೆಗೆ ಬನ್ನಿ.
ಹ್ಞೂ ಎ ತ್ರೀ ಕೌಂಟ್ ಮಾಡಪ್ಪ ಇವಾಗ.
ಕೌಂಟ್ ಮಾಡು.
ಐದು, ಹತ್ತು,
ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಐವತ್ತೊಂಬತ್ತು.
ಹ್ಞೂ ಎಲ್ಲ ಹತ್ತತ್ತು ಕಾಯಿ ಡಿಫ್ರೆನ್ಸ್ ಇದೆ ನೋಡಿ ಸ್ನೇಹಿತರೆ. ನೀವೇ ನೋಡಿ ಈಗ ಇದು ನಮಗೆ ಎ ತ್ರೀ ಬಂದು ಅಷ್ಟೇ ಐವತ್ತು ಕಾಯಿ ಬರಬೇಕು. ಏನು ಸಿಟಿ ಮಾರ್ಕೆಟು ಅಂದರೆ ಎ ತ್ರೀ ಬಂದು ನಲ್ವತ್ತಷ್ಟೇ, ನಲ್ವತ್ತು ಬರೋಲ್ಲ, ಮೂವತ್ತೇಳು ಮೂವತ್ತಾರು ಬಂದರೆ ಅದು ಟೈಟ್ ಪ್ಯಾಕಿಂಗು, ಸ್ವಲ್ಪ ನೂರು ಇನ್ನೂರು ರೂಪಾಯಿ ರೈಸ್ ಆಗುತ್ತೆ. ಎಲೆಕ್ಟ್ರಾನಿಕ್ ಸಿಟಿ ಬಂದು ನೀವು ಎ ತ್ರೀ ಮಾಡಬೇಕಾದ್ರೆ ಐವತ್ತು ಕಾಯಿ, ನಲ್ವತ್ತೆಂಟರಿಂದ ಐವತ್ತು ಕಾಯಿ ಅದು ಟೈಟ್ ಪ್ಯಾಕಿಂಗು. ಹಂಗೆ ಪ್ರತಿಯೊಂದು ನಡೀತಾ ಇರೋದು ಎಲ್ಲ ಮಾರ್ಕೆಟ್ಗಳಲ್ಲೂ ಸೈಜು, ದಾಳಿಂಬ್ರೆ ಸೈಜ್ ನೋಡಿನೇ ಕಾಸು ಕೊಡೋದು. Size, quality, colour, keeping quality ನೋಡ್ರಿ. ಇದು ಈ ಥರ ಕೀಪಿಂಗ್ ಕ್ವಾಲಿಟಿ ಒಂದೇ ಒಂದು ಡಾಟ್ ಇಲ್ಲ ನೋಡ್ರಿ, ಅಲ್ಲಿ ಇದು ಇರಬಾರ್ದು. ಫುಲ್ಲು ಕೀಪಿಂಗ್ ಕ್ವಾಲಿಟಿ ನಿಮ್ಗೆ ಹೆಂಗಿರುತ್ತೋ ಅಷ್ಟು ಕಾಸು ಬರುತ್ತೆ. ಪ್ರತಿಯೊಬ್ಬರು ಮಾರ್ಕೆಟಲ್ಲಿಟ್ಟು ಅವರು ಮಾರಬೇಕಲ್ಲ, ಹಂಗಾಗಿ ಕ್ವಾಲಿಟಿ ಮಾಡಿ ಕ್ವಾಲಿಟಿ ತಕ್ಕಂಗೆ ನೋಡ್ರಿ. ಇದರಲ್ಲಿ ಇದು ನೋಡಿ, ಅಲ್ಕು ಒಂದು ಎರಡು ಮಿಕ್ಸ್ ಆಗೈತೆ ನೋಡ್ರಿ. ಇದು ಹಸ್ರೇ ಇದೆ, ಹಸ್ರು ನೋಡಿ. ಇವೆಲ್ಲ ಇನ್ನೂ ಮೆಚೂರ್ ಆಗಿಲ್ಲ, ಇನ್ನೂ ಸ್ವಲ್ಪ ಇರಬೇಕು, ಬಿಡಬೇಕು.
ರಜಾ.
ಬಿಟ್ಟರೆ ನೋಡ್ರಿ ಹಿಂಗೆ ಫುಲ್ ಕಲರ್ ರೆಡಿ ಆಯಿತು ಅಂದರೆ ಫುಲ್ ಕಲರ್ ನೋಡ್ರಿ, ಈ ಥರ ಬರ್ಬೇಕು ಕಲರು ನೋಡ್ರಿ. ಕಲರ್ ಇತ್ತು, ಕ್ವಾಲಿಟಿ ಮಾಡಿದ್ದೀರಾ ಅಂದರೆ ನಿಮಗೆ ರೇಟ್ ಬಂದೇ ಬರುತ್ತೆ. ಆಮೇಲೆ ನೋಡಿ, ಇದು ಎಸ್ ಬಿ ಅಂತಾರೆ, ಎಸ್ ಬಿ ಎಸ್ ಬಿ ಬರೀ ಇಪ್ಪತ್ತಿಗೂ ಇರುತ್ತೆ, ಮೂವತ್ತಕ್ಕೂ ಇರುತ್ತೆ. ಇದೇ ಎಸ್ ಬಿ ಬಂದು ನೂರ ನಲ್ವತ್ತು ರೂಪಾಯಿ ಕೆ ಜಿ ಹೋಗುತ್ತೆ ನೋಡ್ರಿ. ಈ ಥರ ಇದ್ದರೆ ಹೆಂಗೆ ಅವರು ಫುಲ್ ಮಚ್ಚೆ ಇದೆ ನೋಡಿ. ಇದನ್ನೇ ಸಪ್ರೇಟ್ ಮಾಡಿ ನೀವು ಒಂದು ಚುಕ್ಕೆ ಎರಡು ಚುಕ್ಕೆ ನೋಡ್ರಿ, ಇದು ಒಂದು ಚುಕ್ಕೆ ಎರಡು ಚುಕ್ಕೆ ಇರೋದನ್ನು ಸಪ್ರೇಟ್ ಮಾಡಿದ್ರೆ ನೋಡಿ, ಇದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ ನೋಡಿ. ನೋಡಿ ಇದೆಲ್ಲ ಗೋಲಿನೇ ನೋಡಿ, ಇದು ಹಸಿರು, ಹಸಿರನ್ನ ಸಪ್ರೇಟ್ ಮಾಡಬೇಕು ನೋಡಿ. ನೋಡಿ ಇದರಲ್ಲೇ ಎಸ್ ಬಿ ಅಂತ ತಂದಿದ್ದಾರೆ ನೋಡ್ರಿ. ಇದನ್ನ ಹೆಂಗೆ ಮಾಡೋದು ನಾವು ಎಸ್ ಬಿ ಅಂತ ಹೆಂಗೆ ಹೇಳಲಿ ನಾವು? ನೀವು ಗ್ರೇಡಿಂಗ್ ಭಾಳ ಇಂಪಾರ್ಟೆಂಟ್, ಗ್ರೇಡಿಂಗ್ ಮಾಡ್ಕೊಂಡು ತರಲೇಬೇಕು, ದುಡ್ಡಾಗುತ್ತೆ ನೋಡಿ. ಈ ಥರ ತೊಗೊಂಬಂದರೆ ನೋಡ್ರಿ, ಇದು ಡ್ರೈ ಆಗಿರೋ ಗಿಡ ಏನು ವಿಲ್ಟ್ ಬಂದು ವಿಲ್ಟ್ ಬರ ವಿಲ್ಟ್ ಭಾಳ ಎಲ್ಲ ಕಡೆ ವಿಲ್ಟ್ ಆಗಿದೆ. ವಿಲ್ಟ್ ಬಂದು ನೋಡಿ ಡ್ರೈ ಆಗಿರೋ ಗಿಡದಲ್ಲಿ ನಮ್ಮ ಸ್ನೇಹಿತರು ಒಬ್ಬರು ಕಳಿಸಿದ್ದಾರೆ, ಇಲ್ಲ ಏನೋ ಮಾಡಿಕೊಡೋಣ ಅಂತ ನೋಡ್ರಿ. ನೋಡ್ರಿ ಇದು ಇವೆಲ್ಲ ಓಕೆ ನೋಡ್ರಿ, ಇದು ಡ್ಯಾಮ್ ಫುಲ್ಲು ಇದಾಗಿದೆ
ಹೋಗಿದೆ.
ಡ್ಯಾಮೇಜೇ ಸಪ್ರೇಟ್ ಮಾಡಬೇಕು, ಎಸ್ ಬಿನೇ ಸಪ್ರೇಟ್ ಮಾಡಬೇಕು, ಗ್ರೀನೇ ಸಪ್ರೇಟ್ ಮಾಡಬೇಕು, ಗೋಲಿನೇ ನೂರು ಗ್ರಾಮ್ ಒಳಗಡೆದೇ ಸಪ್ರೇಟ್ ಮಾಡ್ಕೊಂಬಂದರೆ ನಿಮಗೆ ಕಾಸು ಆಗೇ ಆಗುತ್ತೆ. ಇಲ್ಲಾಂದರೆ ನೂರು ನೂರು ರೂಪಾಯಿ, ಇನ್ನೂರು ರೂಪಾಯಿ, ಒಂದೊಂದು ಸರಿ ಐನೂರು ರೂಪಾಯಿನೇ ಒಂದು ಬಾಕ್ಸ್ ಮೇಲೆ ಕಮ್ಮಿ ಆಗುತ್ತೆ. ಹಂಗಾಗಿ ಪ್ರತಿಯೊಬ್ಬ ರೈತರಿಗೆ ಏನು ಹೇಳೋಕ್ಕೆ ಇಷ್ಟ ಬೀಳ್ತೀರಿ ಅಂದರೆ, ಗ್ರೇಡಿಂಗ್ ಭಾಳ ಇಂಪಾರ್ಟೆಂಟು ದಾಳಿಂಬೆಯಲ್ಲಿ ಮಾತ್ರ. ದಾಳಿಂಬೆ ಸುಮ್ಮನೆ ಏನೋ ಹಾಕ್ಕೊಂಡು ಹೋಗ್ಬಿಟ್ರೆ ಎಲ್ಲದಕ್ಕೂ ಎಲ್ಲ ರೇಟ್ ಆಗುತ್ತೆ. ನೆನ್ನೆ ಯಾರೋ ನಮ್ಮ ಸ್ನೇಹಿತರು ಮಾಡಿದರು, ಏನು ಸರ್ ಕೆ ಜಿ ಮೇಲೆ ಐವತ್ತೈವತ್ತು ರೂಪಾಯಿ ನಿಮ್ಮದು ಡಿಫ್ರೆನ್ಸ್ ಇರುತ್ತೆ ಹೆಂಗೆ ಸರ್ ಅಂತ. ಕ್ವಾಲಿಟಿ ಮಾಡಬೇಕಲ್ವಾ. ಇನ್ನು ಮಾರೋರು ಅಷ್ಟೇ, ಮೊನ್ನೆ ಯಾವುದೋ ಒಂದು ಮುನ್ನೂರು ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಹನ್ನೆರಡು ರೂಪಾಯಿ ಹೋಯಿತು, ಅದು ಫೈವ್ ಹಂಡ್ರೆಡ್ ಪ್ಲಸ್ಸೇ ಇತ್ತು. ಹಂಗೆ ಕ್ವಾಲಿಟಿ ಮಾಡಿದ್ರೆ ರೇಟು ಸಿಕ್ಕೇ ಸಿಗುತ್ತೆ. ಮತ್ತೊಂದು ಸರಿ ಹೇಳ್ತೀನಿ, ಗ್ರೇಡಿಂಗ್ ಮಾತ್ರ ಮಾಡಲೇಬೇಕು ದಾಳಿಂಬೆಯಲ್ಲಿ, ವಿಶೇಷವಾಗಿ ದಾಳಿಂಬೆಯಲ್ಲಿ ಗ್ರೇಡಿಂಗ್ ಇಂಪಾರ್ಟೆಂಟು ಅಷ್ಟೇ. ಬನ್ನಿಯಪ್ಪ, ಇವಾಗ ಬಂದಿದ್ದಾರೆ ಇಲ್ಲಿಗೆ, ಈಗ ಬಂದಿದೆ ಸೂರ್ಯಪ್ಪ.
ಅದನ್ನ ಎತ್ತಿ ಸುರಿಯೋದು.
ನೋಡ್ರಿ, ಇಲ್ಲ ನೋಡಿ, ಇದು ಗ್ರೇಡಿಂಗೇ ಇಲ್ಲ ನೋಡಿ, ಎರಡಲ್ಲ ನಾಲ್ಕು ಕ್ವಾಲಿಟಿ ಒಂದೇ ಇದರಲ್ಲಿದೆ ನೋಡಿ. ಹ್ಞೂ ಹಂಗಾಗಿ ಗ್ರೇಡಿಂಗ್ ಮಾಡಲೇಬೇಕು. ಸೂರ್ಯ ಒಂದು ಕೈ ಹಂಗೆ ಹ್ಞೂ ಎತ್ಕೊಂಡು ನೋಡಿದ್ರಲ್ಲ ನೋಡಿ ಸ್ನೇಹಿತರೆ, ಒಂದು ನಿಮಿಷ ಸರ್. ನೋಡಿ ನೋಡಿ, ಇದು ಇನ್ನೂ ಇರಬೇಕು ಹಸಿರು ನೋಡಿ, ಇನ್ನೂ ಕಾಯಿ ನೋಡಿ. ಇದು ಈಗ ಕಸ್ಟಮರ್ ತೊಗೊಳೋರು, ಈಗ ನೀವೇ ಅಂಗಡಿಗೆ ಹೋದರೆ ಇವೆಲ್ಲ ತೊಗೊತೀರಾ? ನೂರೈವತ್ತು ರೂಪಾಯಿ ರೇಟ್ ಕೊಟ್ಬಿಟ್ಟು ನೀವು ತೊಗೊಳಲ್ಲ. ಯಾವ್ದು ಸೆಲೆಕ್ಟ್ ಬೇಕೋ ನೀವು ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊತೀರ. ಹಿಂಗಿರುತ್ತೆ ನೋಡಿ. ಹಂಗಾಗಿ ಗ್ರೇಡಿಂಗ್ ಭಾಳ ಇಂಪಾರ್ಟೆಂಟ್. ಹಿಂಗೆ ಮಿಕ್ಸ್ ಬಂದರೆ ಆಗಲ್ಲ. ನೂರ ಐವತ್ತರಿಂದ ನೂರು ಗ್ರಾಮಿಂದ ನೂರೈವತ್ತು ಇವು ತೆಗಿಬೇಕು ನೋಡಿ. ಇವೇ ಒಂದು ಸಪ್ರೇಟ್ ಗ್ರೇಡ್ ಮಾಡಬೇಕು. ಆಮೇಲೆ ಇದಾದಮೇಲೆ ನೋಡಿ, ಇದು ಸೆಕೆಂಡ್ ನೋಡಿರಿ ಇವು. ಇದಾದಮೇಲೆ ಇನ್ನು ಮೂರನೇದು ನೋಡಿ, ಇದು ಹಸಿರೇ. ಇದು ಒಂದೇ ಕ್ರೇಟಲ್ಲಿ ನೋಡಿ ನೋಡಿ ಇದರಲ್ಲಿ ನೋಡಿ ಯಾವಾಗ ಇದಾಗಿರೋದು. ಈ ಥರ ಒಂದೆರಡು ಕಾಯಿ ಸಿಕ್ಕಿದ್ರೂ ಸಾಕು, ಏನಾಗುತ್ತೆ ನಿಮಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕಮ್ಮಿ ಆಗುತ್ತೆ. ಎತ್ತಿಡಪ್ಪ.